ಇದನ್ನ ನೋಡಿದ ತಕ್ಷಣ ನಾರ್ಮಲ್ ಕೆಂಪ್ ಹಿಂಡಿ ಅನ್ಕೊಂಡ್ರೆ ಹೌದಿಲ್ರಿ, ಆದ್ರ ಅಲ್ಲಿ ನೋಡ್ರಿ ಇದು ಇಸ್ಮೆಕ್ಕಿಕಾಯಿ ಹಿಂಡಿ ಐತಿ ನೋಡ್ರಿ, ಭಾರಿ ರುಚಿ ಇರ್ತತಿ. ಇವ ನೋಡ್ರಿ ಇಸ್ಮೆಕ್ಕಿಕಾಯಿ ಅಂದ್ರ ಇವು ಕಾಯಿ ಇದ್ದಾಗ ಇಸ ಇರ್ತಾವು, ಹಂಗಾಗಿ ಇಸ್ಮೆಕ್ಕಿಕಾಯಿ ಅಂತಾರ. ಹಣ್ಣಾದ್ಮೇಲೆ ಯಾವ ಇಸಾನು ಇರಂಗಿಲ್ಲ, ಏನೂ ಇರಂಗಿಲ್ಲ, ಭಾರಿ ರುಚಿ ಇರ್ತತಿ. ಈ ಹಿಂಡಿ ಮಾಡಾಕ ನಾವು ಈಗ ಮೆಣಸಿನ್ಕಾಯಿನ ನೆನಾಕೊಂಡಿದ್ದೀವಿ ರೀ. ಇವು ಒಣ ಮೆಣಸಿನ್ಕಾಯಿ ಅದಾವು. ಈಗ ಈ ಮೆಣಸಿನ್ಕಾಯಿನ ಜಾರಿಗೆ ಹಾಕೊಂಡು ಇದಕ್ಕೆ ಒಂದೆರಡು ಮೆಕ್ಕಿಕಾಯಿನ ಹಾಕೊಳಕತ್ತೀವಿ. ಆಮೇಲೆ ಉಳ್ಳಾಗಡ್ಡಿ, ಬೆಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಉಪ್ಪು ಹಾಕೊಂಡು ಚಂದಾಗ ರುಬ್ಕೋಬೇಕ್ರಿ. ಇದನ್ನ ರುಬ್ಬು ಮುಂದೆ ಎಲ್ಲ ಹದನು ಸಣ್ಣ ಆಗತ್ರಿ. ಆದ್ರೆ ಈ ಮೆಕ್ಕಿಕಾಯಿ ಬೀಜ ಏನಿರ್ತಾವಲ್ರಿ, ಭಾರಿ ಕುರುಕುರು ಅಂತಿರ್ತಾವ ನೋಡ್ರಿ, ಅಷ್ಟು ರುಚಿಯಾಗಿರ್ತೈತಿ ಇದು ಹಿಂಡಿ. ಮತ್ತು ಪರಿಮಳನು ಹಂಗಾರಿ ಇದ್ರದ್ದು ಭಾರಿ ಘಮ ಘಮ ಅಂತಿರ್ತೈತಿ ಇದು ಮನೆಯೆಲ್ಲ ಸ್ಮೆಲ್. ಈಗ ನೋಡ್ರಿ ಈ ಹಿಂಡಿ ಮೇಲೆ ಒಂಚೂರು ತುಪ್ಪ ಹಚ್ಕೊಂಡು ತಿಂದು ಬಿಟ್ರೆ ಯಾವ ಪಲ್ಯನೂ ಬೇಡ, ಯಾವ ಸಾರು ಬೇಡ ನೋಡ್ರಿ. ಈ ಹಿಂಡಿ ರುಚಿ ಯಾರ್ಯಾರಿಗೆಲ್ಲ ಗೊತ್ತೈತಿ ನಂಗೆ ಕಮೆಂಟ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡ.